Welcome to GURUVEERA TUTORIALS educational classes. Please subscribe.
ಗೆಳೆಯರೇ, ತಮಗೆ ನಮ್ಮ ಯೂಟ್ಯೂಬ್ ಚಾನಲ್ ಗುರುವೀರ ಕನ್ನಡ ಬ್ಲಾಗ್ಗೆ ಹೃದಯಪೂರ್ವಕವಾದ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಈ ನಮ್ಮ ಚಾನಲಲ್ಲಿ ಕನ್ನಡ ಕಲಿಕೆ ಈ ಒಂದು ಶೀರ್ಷಿಕೆಯ ಅಡಿ ನಾವು ವಿಡಿಯೋಗಳನ್ನು ರಿಲೀಸ್ ಬಿಡುಗಡೆ ಮಾಡುತ್ತಿದ್ದೇವೆ. ಈಗಾಗಲೇ ಎರಡು ವಿಡಿಯೋಗಳನ್ನು ಬಿಟ್ಟಿದ್ದೇವೆ, ಪಾಠ 1, ಪಾಠ 2. ಪಾಠ 1ರಲ್ಲಿ ಪರಿಚಯ ಮಾಡಿಕೊಟ್ಟಿದ್ದೇವೆ ಕನ್ನಡ ಮೂಲಾಕ್ಷರಗಳು ಮತ್ತು ಕಲಿಕೆಯ ಬಗ್ಗೆ. ಪಾಠ 2ರಲ್ಲಿ ಸ್ವರಾಕ್ಷರಗಳ ಬಗ್ಗೆ ಹೇಳಿದ್ದೇವೆ, ಪರಿಚಯ ಮಾಡಿಕೊಟ್ಟಿದ್ದೇವೆ. ಇವತ್ತಿನ ಪಾಠ ಮೂರನೇ ಪಾಠ. ಮೂರನೇ ಪಾಠದಲ್ಲಿ ಕನ್ನಡದ ಮೂಲಾಕ್ಷರಗಳಲ್ಲಿ ವ್ಯಂಜನಗಳು, ಇವುಗಳ ಪರಿಚಯ ಮಾಡಿಕೊಡುತ್ತೇವೆ. ಗೆಳೆಯರೇ, ಸ್ವರಗಳು ಅ, ಆ, ಇ, ಈ, ಉ, ಊ, ರು, ಋ, ಎ, ಎ, I, O, O, ಔ ಸ್ವರಗಳು, ಅಂ, ಆ ಯೋಗವಾಹಕಗಳು. ವ್ಯಂಜನಗಳು ತಾವು ನಮ್ಮ ಮೊದಲನೇ ಪಾಠ ಒಂದರಲ್ಲಿ ನೋಡಿದರೆ ಈ ಸ್ವರಗಳು ಯಾವ ರೀತಿ ನಮ್ಮ ಶರೀರದಲ್ಲಿ, ದೇಹದಲ್ಲಿ ಸೃಷ್ಟಿ ಆಗುತ್ತವೆ ಮತ್ತು ವ್ಯಂಜನಗಳು ಯಾವ ರೀತಿ ಸೃಷ್ಟಿ ಆಗುತ್ತವೆ ಎಂಬುದನ್ನು ನಾವು ವಿವರಿಸಿದ್ದೇವೆ. ಕ ಸ್ವರಗಳು ಹೊಟ್ಟೆಯಿಂದ, ಶ್ವಾಸಕೋಶ ಗಾಳಿಯಿಂದ, ತೆರೆದ ಬಾಯಿಂದ ಹೊರಗೆ ಬರುತ್ತವೆ. ಆದರೆ ವ್ಯಂಜನಗಳು ಕ, ಕ, ಘ, ಗ, ങ ಈ ಒಂದು ವ್ಯಂಜನಗಳು ಕ ಇಂದ ಸ್ಟಾರ್ಟ್, ಕ, ಕ, ಗ ಕುತ್ತಿಗೆ ಈ ಭಾಗದಿಂದ ಪ್ರಾರಂಭವಾಗ್ತವೆ. ಗೆಳೆಯರೆ, ಒತ್ತಕ್ಷರಗಳ ಬಗ್ಗೆ ನಾನು ಈ ಪರಿಚಯ ಮಾಡಿಕೊಡುತ್ತಿದ್ದೇನೆ. ಆದರೆ ಮುಂದಿನ ವಿಡಿಯೋಗಳಲ್ಲಿ ಅವುಗಳ ಮೂಲ ಅಕ್ಷರಗಳು ಮತ್ತು ಒತ್ತಕ್ಷರಗಳು, ಮೂಲ ಅಕ್ಷರಗಳು ಒತ್ತಕ್ಷರಗಳು ಏನು ವ್ಯತ್ಯಾಸ ಇದೆ ಅದು ಮುಂದಿನ ವಿಡಿಯೋಗಳಲ್ಲಿ ಹೇಳುವ. ಈ ವಿಡಿಯೋಗಳಲ್ಲಿ ಪರಿಚಯ. ಮೊದಲನೇದು ಕ, ಕ, ಗ, ಘ, ङ ತಮಗೆ ತಿಳಿದೆ ಗೆಳೆಯರೇ, ತಮಗೆ ತಿಳಿದಿದೆ ಕ, ಕ, ಗ, ಘ. ಆದ್ರೂ ಕೂಡ ಇನ್ನೊಂದ್ಸಲ ಕೇಳಿ. ಸಾಧ್ಯವಾದರೆ ಒಂದು ನೋಟ್ಬುಕ್ ಪೆನ್ನು ಮುಂದೆ ಇಟ್ಕೊಂಡು ಈ ವಿಡಿಯೋನ ವಾಚ್ ಮಾಡಿದ್ರೆ ತಾವು ಕೂಡ ಬರಿಬಹುದು. ನಾನೇನು ಬರಿತೀನಿ ತಾವು ಕೂಡ ಬರಿಬಹುದು. ಓಕೆ, ಸರಿನಾ? ಕ ಇದು ಮೊದಲೇ ಈ ಎರಡು ರೇಖೆಗಳನ್ನು ನಾನು ಬಳಸುತ್ತೇನೆ. ಈ ಎರಡು ರೇಖೆಗಳಿಂದ ನನ್ನ ಅಕ್ಷರಗಳನ್ನು, ಅಂದ್ರೆ ಬರವಣಿಗೆ ಶುದ್ಧವಾಗಿರ್ಲಿ ಅಂತ. ಈ ಮೇಲಿನ ರೇಖೆಯನ್ನ ಕೊಂಬಕ್ಕಾಗಿ ಬಳಸ್ತೇನೆ. ವ್ಯಂಜನಗಳಲ್ಲಿ, ಕನ್ನಡ ಮೂಲಾಕ್ಷರಗಳಲ್ಲಿ ಮೊದಲನೇ ಅಕ್ಷರ ವ್ಯಂಜನಗಳಲ್ಲಿ ಕ. ಇದು ಕ ಇಲ್ಲಿಂದ ಬರುತ್ತೆ. ಈ ಕದಲ್ಲಿ ಕೂಡ ಸ್ವರ ಇದೆ. ಇದು ಮೂಲ ಅಲ್ಲ, ಇದು ಬೇರು ಅಲ್ಲ, ಇದು ಬೇರು ಕ ಅಲ್ಲ, ಇದು ಕ. ಬೇರು ಕದ ಜೊತೆಗೆ ಅಸ್ವರ, ಈ ಬೇರು ಕ ಜೊತೆಗೆ ಅಸ್ವರ ಸೇರಿ ಕ ಆಗಿದೆ. ಗೆಳೆಯರೆ, ತಮಗೆ ಅರ್ಥ ಆಗಬಹುದು.
ನಿಜವಾಗಿಯೂ ಕ ಅದನ್ನ ಆಮೇಲೆ ಹೇಳ್ತೀನಿ, ಆದರೂ ಕೂಡ ತಮಗೋಸ್ಕರ ಈ ಪಾಠದಲ್ಲಿ ಹೇಳೋದಕ್ಕಿಂತಲೂ ಮುಂದಿನ ಪಾಠದಲ್ಲಿ ಹೇಳೋದು ಉತ್ತಮ ಅನ್ಸುತ್ತೆ. ಕ ಆ ಪಾಠದಲ್ಲಿ ಹೇಳಿದ್ರೆ ಅದು ಅರ್ಥ ಆಗೋದು. ಇದು ಕ, ಇದು ಸಣ್ಣ ಕ. ಕದ ಬೇರು ಅಕ್ಷರ ಏನಿದೆಯಲ್ಲ ಅದು ಅಸ್ವರದೊಂದಿಗೆ ಬೆರೆತಾಗ ಕ ಆಗತ್ತೆ. ಕ ಅಷ್ಟೇ. ಪ ಕ ಕಿ ಕಿ ಅದು ಬೇರೆ, ಅದು ಕಾ ಗುಣಿತದಲ್ಲಿ. ಈ ಕ ಇಲ್ಲಿ ಪ್ರಾರಂಭ ಆಗುತ್ತೆ, ಆದ್ರೆ ಇದರಲ್ಲಿ ಗಾಳಿಯ ಒತ್ತಡ ಇರೋದಿಲ್ಲ. ಖ, ಖ ಪ್ರಾರಂಭ ಆಗುತ್ತೆ. ದೊಡ್ಡ ಖ, ಇದು ದೊಡ್ಡ ಖ. ಈ ಖಗೂ ಈ ಖಗೂ ವ್ಯತ್ಯಾಸ ಇದೆ. ಇದರಲ್ಲಿ ಗಾಳಿಯ ಒತ್ತಡ ಬರುತ್ತೆ. ಖ. ಗೆಳೆಯರೆ, ಸಮಯ, ಈ ವಿಡಿಯೋ ಸಮಯನ ಕಡಿಮೆ ಮಾಡೋದಕ್ಕೋಸ್ಕರ ನಾನು ಸ್ವಲ್ಪ ವೇಗವಾಗಿ ಬರೆಯಲ್ಪಡುತ್ತೇನೆ, ಓಕೆನಾ? ಆಮೇಲೆ ಮುಂದಿನ ಪಾಠಗಳಲ್ಲಿ ನೋಡೋಣ. ಇದು ಒಂದು ಪರಿಚಯ ಅಷ್ಟೇ, ವ್ಯಂಜನಗಳ ಪರಿಚಯ. ಕ, ಖ, ಗ. ಓಕೆ, ಇದು ಸಣ್ಣ ಗ, ಇದು ಸಣ್ಣ ಗ. ಆಮೇಲೆ ದೊಡ್ಡ ಘ ಹೀಗೆ ಬರೀತಾರೆ, ದೊಡ್ಡ ಘ ಹೀಗೆ ಬರೀತಾರೆ. ಇದು ದೊಡ್ಡ ಘ ಪರಿಚಯ ಮಾಡಿಕೊಡ್ತೇನೆ, ಸರಿನಾ ಗೆಳೆಯರೆ? ಗ. ಇನ್ನು ङ, ङ, ಇದು ङ, ಸರಿನಾ? ङ. ಕ, ಖ, ಗ, ಘ, ङ. ಗೆಳೆಯರೆ, ತಮಗೆ ಅನಿಸ್ಬೋದು, ಏನ್ ಇದೇನು ಮಹಾಜ್ಞಾನ, ನಾವೆಲ್ಲ ಓದ್ಬಿಟ್ಟೇವೆ, ಇದೇನು ಹೊಸ ಹೇಳ್ತಾರೆ ಅಂತ. ಆದ್ರೆ ಒಬ್ಬ ಸಾಹಿತಿ, ಒಬ್ಬ ಕವಿ ಅಥವಾ ಒಬ್ಬ ಮಹಾನ್ ಒಂದು ಸಾಹಿತ್ಯದ ಬಗ್ಗೆ, ಕನ್ನಡದ ಬಗ್ಗೆ ಅಭಿಮಾನಿ ಇರೋನು, ಅವನ ಕೈಯಲ್ಲಿ ಈ ಕ, ಖ, ಗ, ಘ, ङ ಇದ್ರ ಬಗ್ಗೆನೇ ಒಂದು ದೊಡ್ಡ ಒಂದು ಪದವಿ ಮಾಡ್ತಾನೆ, ಡಾಕ್ಟರೇಟ್ ಪದವಿ ಸಂಶೋಧನೆ ಮಾಡ್ತಾನೆ. ಕಲಿಯೋದಕ್ಕೆ ಕ, ಖ, ಗ, ಘ ಇದೆ, ಆದ್ರೆ ಆಳವಾಗಿ ಅಧ್ಯಯನ ಮಾಡೋದಕ್ಕೆ ಇದು ತುಂಬಾ ಆಳವಾದ ಅಧ್ಯಯನ ವಿಷಯ. ಸಂಶೋಧಕನಿಗೆ ಇದು ಆಳವಾದ ವಿಷಯವಾದರೆ, ಯಥಾರ್ಥವಾಗಿ ನೋಡ್ಕೊಂಡು ಹೋಗುವವನಿಗೆ, ಹೇ ಪ್ರೈಮರಿ ಸ್ಕೂಲ್ ಎಲ್ಲ ಕಲ್ತು ಬಿಟ್ಟೆವಪ್ಪ, ಅದೇನು ಕಲಿಯೋದು ಕ ಖ ಗ ಘ. ಆದ್ರೆ ನಾವು ಈ ವಿಷಯನ ಯಾವ ದೃಷ್ಟಿಯಿಂದ ನೋಡ್ತೇವೆ ಅದರ ಮೇಲೆ ಹೋಗುತ್ತೆ. ಎಷ್ಟೋ ಜನ ಈ ರೀತಿ ಬೇರೆ ನಿರ್ಲಕ್ಷ್ಯವಾದ ದೃಷ್ಟಿ ಬಳಸೋದ್ರಿಂದ ನಮಗೆ ಯಾವಾಗ ಕಷ್ಟ ಆಗುತ್ತೆ ಹೇಳಿ. ಹೆಚ್ಚಾಗಿ ನಾವು ಆಂಗ್ಲ ಭಾಷೆಯಲ್ಲಿ ಅಧ್ಯಯನ ಮಾಡುವಾಗ ಇದು ನಾವು ನಿರ್ಲಕ್ಷ್ಯ ಮಾಡ್ತೇವೆ, ಇದನ್ನು ಬರೀಬಹುದು ಬಿಡು, ಉತ್ತೀರ್ಣ ಆಗಬಹುದು. ಆದರೆ ಮುಂದೆ ಸಮಯ ಬಂದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಎಲ್ಲೇ ಅದು ವಿಚಾರ ಬೇಡ. ಈಗ ನಾನು ಹೇಳ್ತೀನಿ, ನಾನು ಹೇಳೋದು ಒಂದೇ, ಯಾವುದೇ ವಿಷಯ ನಿರ್ಲಕ್ಷ್ಯ ಮಾಡಬಾರ್ದು. ಒಂದು ಓದುವಾಗ, ಒಂದು ಬರೆಯುವಾಗ ಮನಸ್ಸಿಟ್ಟು ಅದರ ಕಡೆ ಮಹತ್ವ ಕೊಡಬೇಕು, ಆಗಲೇ ಅದು ನಮಗೆ ಫಲ ಕೊಡುತ್ತೆ. ಚ, ಕ, ಗ, ಘ, ङ, ಚ. ಇದು ಚ ಗೆಳೆಯರೆ, ಇದು ಚ, ಇದು ಸಣ್ಣ ಚ ಅಂತಾರೆ. ದೊಡ್ಡ ಚಾಗೆ ನೋಡಿ, ದೊಡ್ಡ ಚ. ಓಕೆ, ಇದು ದೊಡ್ಡ ಚ, ಸ್ವಲ್ಪ ದೊಡ್ಡದು. ಇಲ್ಲಿ ರೇಖೆ ಸ್ವಲ್ಪ ದೊಡ್ಡದಾಗಿದೆ, ಅದಕ್ಕೆ ಅಕ್ಷರ ದೊಡ್ಡದು ಕಾಣ್ತಾ ಇದೆ. ಚ ಛ ಜ ರೇಖೆಗಳನ್ನು ಕೈಲಿ ಬರೆದಿದ್ದಕ್ಕಾಗಿ ಇಲ್ಲಿ ಮೇಲೆ ಕ ಕ ರೇಖೆಗಳು ಹತ್ತಿರವಾಗಿದ್ದಾವೆ, ಇಲ್ಲಿ ಸ್ವಲ್ಪ ಅಗಲಾಗಿದೆ, ಅದಕ್ಕೆ ಸ್ವಲ್ಪ ಫರಕ ಕಾಣುತ್ತೆ. ಇನ್ನು ಚ ಛ ಝ, ಇದು ದೊಡ್ಡ ಝ, ಇದು ಅದು ದೊಡ್ಡ ಝ, ಇದು ದೊಡ್ಡ ಝ. ಓಕೆ, ಚ ಛ ಝ ಝ ಞ ಞ ಞ ಞ ಚ ಚ ಜ ಜ ಞ ಖ ಖ ಘ ಘ ङ ಚ ಛ ಝ ಝ ಞ. ತ ತ ಇದು ಸಣ್ಣ ಟ, ಇದು ದೊಡ್ಡ ಠ ಹೆಂಗ್ ಬರುತ್ತೆ? ಹೀಗೆ ಬರುತ್ತೆ ದೊಡ್ಡ ಠ. ಅದು ಕೂಡ ರ ತರ ಇರುತ್ತೆ, ಬಟ್ಟೆ ಒಳಗೆ ಒಂದು ಸಣ್ಣ ಪೂಜೆ ಇರುತ್ತೆ. ನಮ್ಮ ಕನ್ನಡ ಶಾಲೆಯಲ್ಲಿ ನಾವು ಓದುವಾಗ ನಮ್ಮ ಗುರುಗಳು ಹೇಳ್ತಾ ಇದ್ರು, ಅವ್ರ ಭಾಷೆನೇ ಬೇರೆ, ಅವರು ಗುರುಗಳು ನಮ್ಮ ಗುರುಗಳು. ನಾವು ಒಂದನೇ ಎರಡನೇ ಕನ್ನಡ ಸರ್ಕಾರಿ ಗಂಡು ಮಕ್ಕಳ ಕನ್ನಡ ಸರ್ಕಾರಿ ಶಾಲೆಯಲ್ಲಿ ಓದುವಾಗ ನಾವು ಅವರು ಕಲಿಸುವಾಗ ನಾವು ಕೂಡ ಓದ್ತಾ ಇದ್ದೇವೆ. ಅವ್ರ ಭಾಷೆ ಅದು ಬೇರೆ. ಇದನ್ನ ಯಾವ ರೀತಿ ಅವ್ರ ಭಾಷೆಯಲ್ಲಿ ಹೇಳ್ತಾ ಇದ್ರು, ಅವ್ರ ಭಾಷೆ ಒಬ್ಬೊಬ್ಬರ ಭಾಷೆಗಿರುತ್ತೆ. ಅದು ನಾವಿಲ್ಲಿ ವಿಡಿಯೋ ಮಾಡುವಾಗ ಸಾಮಾನ್ಯವಾದ ಭಾಷೆ ಬಳಸೋಕ್ಕಾಗಲ್ಲ. ಆದಷ್ಟು ಶುದ್ಧವಾದ ಭಾಷೆ, ಕನ್ನಡ ಭಾಷೆ, ಕರ್ನಾಟಕದ ಭಾಷೆಯನ್ನು ಬಳಸಿ ಪಾಠ ಹೇಳ್ಬೇಕಾಗುತ್ತೆ. ಆದರೆ ಆಯಾ ಪಾಠಗಳಲ್ಲಿ ಆಯಾ ಒಂದು ವೈವಿಧ್ಯತೆ ಏನಿರ್ತಲ್ಲ, ಹೇಳುವಂಥ ಒಂದು ವೈವಿಧ್ಯತೆ ಶಿಕ್ಷಣ ಆಯಾ ಕ್ಷೇತ್ರಕ್ಕೆ, ಆಯಾ ಊರುಗಳಲ್ಲಿ, ಆಯಾ ಒಂದು ಗ್ರಾಮಗಳಲ್ಲಿ ಅಥವಾ ಊರುಗಳಲ್ಲಿ, ಶಾಲೆಗಳಲ್ಲಿ ಆಯಾ ಗುರುಗಳ ಒಂದು ಶೈಲಿ ಬೇರೆ ಬೇರೆ ಇರುತ್ತೆ. ಅದು ಆಯಾ ಕ್ಷೇತ್ರಕ್ಕೆ ಬಹಳ ಖುಷಿ ತಂದುಕೊಡುತ್ತೆ ಹೇಳುವಾಗ. ಆದರೆ ನಾವು ಈಗ ಪಾಠ ಹೇಳ್ತಾ ಇರೋದು ಯೂಟ್ಯೂಬ್ ವಿಡಿಯೋದಲ್ಲಿ. ಸೊ ಸ ಟ ಠ ಡ ಡ, ಇದು ಸಣ್ಣ ಡ ಅಂತಾರೆ. ಹಾಗೆ ಇದನ್ನು ದೊಡ್ಡ ಢ ಮಾಡ್ಬೇಕಾದ್ರೆ ಕೆಳಗೆ ಎಳಿಬೇಕು. ಇದನ್ನು ಢ ಕೆಳಗೆ ಹಿಂಗೆ ರೇಖೆ ತಗೊಂಡ್ರೆ ಅದು ದೊಡ್ಡ ಢ ಆಗುತ್ತೆ. ಆಮೇಲೆ ನ ಬರುತ್ತೆ, ನ, ಇದು ನ. ಸರಿನಾ ಗೆಳೆಯರೆ? ಇದು ನ. ನೋಡಿ ಗೆಳೆಯರೆ, ನಾವು ಸರಳವಾಗಿ ಬರಿತೇವೆ, ಆದ್ರೆ ಇವೇ ಅಕ್ಷರಗಳು ಒಬ್ಬ ಕಲೆಗಾರನಲ್ಲಿ, ಒಬ್ಬ ಚಿತ್ರಗಾರನಲ್ಲಿ ಸಿಕ್ಕಾಗ ಅವನು ನಾನಾ ತರದ ಒಂದು ಶೈಲಿಗಳನ್ನ ಮಾಡ್ತಾನೆ, ಸುಳಿವುಗಳನ್ನು ಹಾಕಿ ಮಾಡ್ತಾರೆ ಚೆನ್ನಾಗಿ. ಈಗ ನೋಡಿ, ಅಂಗಡಿಗಳ ಮೇಲೆ ಫಲಕಗಳನ್ನು ಹಾಕಿರ್ತಾರೆ, ಕೆಲವು ಆಫೀಸ್ಗಳಲ್ಲಿ, ಕಚೇರಿಗಳಲ್ಲಿ ಫಲಕ ಇರ್ತಾರೆ, ಎಷ್ಟು ಸುಂದರವಾಗಿ ಕಾಣ್ತಾರೆ ಕನ್ನಡ ಅಕ್ಷರಗಳು. ಆಯಾ ಒಂದು ಕಲೆಗಳ ಮೇಲೆ ಹೋಗುತ್ತೆ. ನಾವಲ್ಲಿ ಕಲಿಯೋದಕ್ಕೆ ಮಾಡ್ತಾ ಇರೋದು. ಟ ಟ ಟ ತ ತ ಹೇಗೆ ಬರುತ್ತೆ? ತಗೆ ಮೇಲೆ ಕೊಂಬು ಬರುತ್ತೆ, ಆಮೇಲೆ ಇದು ಅರ್ಧ ಬರುತ್ತೆ, ಹೀಗೆ ಬಂದು ಹೀಗೆ ಕೊಡೋದು. ಇದು ತ, ಇದು ಸಣ್ಣ ತ. ಇನ್ನು ದೊಡ್ಡ ಥ ಹೆಂಗ್ ಬರುತ್ತೆ? ದೊಡ್ಡ ತ ದ ತರ ಇರುತ್ತೆ, ದ ತರ ಇರುತ್ತೆ ನೋಡಿ.
ಗೆಳೆಯರೆ, ಮತ್ತೆ ಇದು ದೊಡ್ಡದಾಯ್ತು. ಇದು ಥ. ಕೊಂಬು ಇಲ್ಲಿ ಮೇಲೆ ಬರುತ್ತೆ, ಇದು ಸ್ವಲ್ಪ ಇರುತ್ತೆ. ಇದು ರೇಖೆ ಸ್ವಲ್ಪ ಅಗಲಾಗಿದೆ, ಅದಕ್ಕೆ ದೊಡ್ಡ ಅಕ್ಷರ ದೊಡ್ಡದಾಗಿ ಕಾಣುತ್ತೆ. ತ ಥ, ಆಮೇಲೆ ದ ತ. ನೋಡಿ, ಇದು ದ. ತ ಥ the the. ಇದು ಸಣ್ಣ ದ, ಇನ್ನು ದೊಡ್ಡ ಧ, ಸಣ್ಣ ದೊಡ್ಡದ ಹೀಗೆ. ನಾನು ಇಲ್ಲಿ ಸ್ವಲ್ಪ ಇನ್ನು ಒಂದೇ, ನೀವು ಒಂದೇ ರೇಖೆ ಎಳಿಬೋದು. ನಾವು ಸ್ವಲ್ಪ ಸ್ವಲ್ಪ ಡಿಸೈನ್ ಅಂದ್ರೆ ಕಾರ್ವ್ ಮಾಡ್ತೀನಿ, ನೋಡೋಕೆ ಸುಂದರವಾಗಿ ಕಾಣಲಿ ಅಂತಕೊಂಡು ಇದನ್ನ ಹೇಗೆ ಮಾಡ್ತಾನೆ ಕೆಳಗೆ. ನೀವು ಬೇಕಾದ್ರೆ ಒಂದೇ ಗೆರೆ ಎಳಿಬೋದು, ಒಂದೇ ಗೆರೆ ರೇಖೆನ ಎಳಿಬೋದು. ದ ಧ ನ ನ ನ. ನೋಡಿ, ತ ತ ದ ನ, ಇದು ನ ಬರುತ್ತೆ. ತ ಥ ಧ ದ ನ. ನೋಡಿ, ಕ ಗೆಳೆಯರೆ, ಕ ಇಲ್ಲಿಂದ ಪ್ರಾರಂಭ ಆಯಿತು. ಕ ಖ ಗ ಘ ಘ, ನಾಲಿಗೆಯಿಂದ ಚ ಛ ಝ ಝ ಝ, ನಾಲಿಗೆ ಮಡಚಿಕೊಂಡು ಟ ಠ ಢ ಢ ಢ, ಆಮೇಲೆ ನಾಲಿಗೆಯಿಂದ ಮುಂದಿನ ತುದಿಯಿಂದ ತ ತ the the the. Next ಮುಂದೆ ಗೆಳೆಯರೆ, ಪ ಪ ಹೀಗಿರುತ್ತೆ. ಇದು ಪ. ಪಕ್ಕೆ ಪ ಉಚ್ಚಾರ ಮಾಡಿದ್ರೆ ಎರಡು ತುಟಿಗಳು ಕೂಡ್ತವೆ. ಪ ಪ ಪಗೆ ಕೆಳಗೆ ಗೆರೆ ಕೇಳಿದ್ರೆ ಅದು ಫ ಆಗುತ್ತೆ. ನೋಡಿ ಎಷ್ಟು ಸುಂದರವಾಗಿದೆ ನಮ್ಮ ಕನ್ನಡ ಮೂಲಾಕ್ಷರಗಳು. ಎಷ್ಟೋ ಜನ ಹೇಳ್ತಾರೆ, ಬೇರೆ ಭಾಷೆಗಳು ಹೇಳ್ತಾರೆ, ಅಯ್ಯೋ ಕನ್ನಡ ಕಲಿಯೋಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಈ ಅಕ್ಷರಗಳನ್ನು ನೋಡಿದ್ರೆ ಕಷ್ಟ ಅನ್ಸುತ್ತೆ, ಯಾಕಂದ್ರೆ ಸುಳಿವುಗಳು ಬಹಳ ಇದಾವೆ, ಸುಳಿವುಗಳು ಬಹಳ ಇದಾವೆ. ಸುಳಿವು ಅಂದ್ರೆ ಇಂಗ್ಲಿಷ್ ಕಾರ್ವಿಂಗ್ಸ್ ಅಂತಾರೆ. ಎಲ್ಲ ಹೇಳ್ತಾರೆ, ಯಾವ ಭಾಷೆನೂ ಕೂಡ ಕಷ್ಟ ಅಲ್ಲ. ನೋಡೋದಕ್ಕೆ ಅಕ್ಷರಗಳು ಕಷ್ಟವಾಗಿ ಕಾಣ್ತವೆ, ಆದ್ರೆ ಅದನ್ನ ಹಿಡ್ಕೊಂಡು ಪ್ರಯತ್ನ ಮಾಡಿದ್ರೆ ಯಾವುದು ಕಷ್ಟ ಅಲ್ಲ. ಆ ಭಾಷೆಗಳನ್ನ ಯಾವ ರೀತಿ ಉಚ್ಚರಿಸಬೇಕು, ಮೂಲ ಬೇರನ್ನ ಅರ್ಥ ಮಾಡ್ಕೋಬೇಕು. ಅವಾಗ ಯಾವ ಭಾಷೆನೂ ಅಲ್ಲ, ಆ ಭಾಷೆಯ ಬೇರು ಎಲ್ಲಿಂದ ಪ್ರಾರಂಭ ಆಯಿತು? ಒಂದು ಗಿಡ ಬೆಳಿಬೇಕಾದ್ರೆ ಅದು ಬೇರೆ ಎಲ್ಲಿದೆ, ಆ ಬೇರನ್ನ ಅರ್ಥ ಮಾಡ್ಕೊಂಡ್ರೆ ಗಿಡನೂ ಅರ್ಥ ಆಗುತ್ತೆ, ಗಿಡದಲ್ಲಿ ಹುಟ್ಟತಕ್ಕಂಥ ಹೂಗಳು ಫಲಗಳು ಕೂಡ ಆಗ್ತವೆ, ಅವುಗಳ ಸವಿಯನ್ನು ಕೂಡ ಸುಂದರತೆಯನ್ನು ಕೂಡ ಅರ್ಥ ಆಗುತ್ತೆ. ಫ ಫ ಇನ್ನು ಇಲ್ಲಿ ಬರ್ತಾ ಇರೋದು ಬಾ. ಇದು ಬ ಎಷ್ಟು ಸುಂದರವಾಗಿದೆ ನೋಡಿ, ಬ. ಮುಂದೆ ನೋಡಿ, ಇದಕ್ಕೆ ಕೆಳಗೆ ಗೆರೆ ಎಳೆದ್ರೆ ಬ ಆಗುತ್ತೆ, ಇಲ್ಲೊಂದು ಕೊಂಬೆ ಎಳೆಬೇಕು, ಭ ಆಗುತ್ತೆ. ನೋಡಿ, ನಮ್ಮ ಪೂರ್ವಜರು ಸಾವಿರಾರು ವರ್ಷಗಳ ಹಿಂದೆ ಈ ಸಾಹಿತ್ಯ, ಈ ಲಿಪಿ ಪ್ರಾರಂಭ ಆಗಿರೋದು. ಎಷ್ಟು ಸಾವಿರ ವರ್ಷಗಳ ಹಿಂದೆ, ಬಹಳ ಸಾವಿರ ವರ್ಷಗಳ ಹಿಂದೆ ಪ್ರಾರಂಭ ಆಗಿದೆ. ಸಂಸ್ಕೃತ್ ದ್ರಾವಿಡ ಭಾಷೆ ಅಂತಾರೆ. ಮೂಲ ಭಾಷೆ ಇದು ಹೊಸ, ನಾವು ಹೇಳ್ತಾ ಇರೋದು ಇದು ಹೊಸಗನ್ನಡ. ಇನ್ನು ಹಳೆಗನ್ನಡ ನೋಡಿದ್ರೆ ಸ್ವಲ್ಪ ಇನ್ನೂ ಕಷ್ಟ ಆಗುತ್ತೆ ಓದೋಕೆ. ಆದ್ರೆ ಆ ಹಳೆಗನ್ನಡವನ್ನೇ ಹೊಸಗನ್ನಡವನ್ನಾಗಿ ಇದು ಸರಳತೆಯಿಂದ ಕೂಡಿದೆ. ಹಳೆಗನ್ನಡಕ್ಕಿಂತಲೂ ಮುಂಚೆ ಹೋದ್ರೆ ಇನ್ನೂ ಅಕ್ಷರಗಳು ಕಷ್ಟ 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 ಅನ್ಸುತ್ತೆ. ಹಿಂದೆ ಕಷ್ಟ ಕಷ್ಟ ಅಂತ ನಮ್ಮ ಹಿರಿಯರು ಯಾವ ರೀತಿ ಅವರು ಸಾಹಿತಿಗಳು ಆಗಿರ್ಬೋದು, ಹಿರಿಯರು ಅಂತಂದ್ರೆ ಆಗ ಓದುಗರು ಸ್ವಲ್ಪ ಕಡಿಮೆ. ಈಗ ಮನೆಗೆ ಒಬ್ಬೊಬ್ಬರು ಹತ್ತತ್ತು ಜನ ಓದಿಕೊಂಡು ಕೂತಿದ್ದಾರೆ. ಆವಾಗ ಈ ಹಳೆಗನ್ನಡ ಬರೆಯುವಾಗ ನಮ್ಮ ರಾಜ ಮಹಾರಾಜರ ಕಾಲದಲ್ಲಿ, ಹೊಯ್ಸಳರ ಕಾಲದಲ್ಲಿ, ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ, ಗಂಗರು, ಕದಂಬರು, ಹೊಯ್ಸಳರು, ಇವರೇನಿದಾರಲ್ಲ ಪುಲಿಕೇಶಿ, ರಾಷ್ಟ್ರಕೂಟರು, ಆ ಕಾಲದಲ್ಲಿ ನೀವು ನೋಡಿ ಶಾಸನಗಳನ್ನ ನೋಡಿ, ಶಾಸನ ಕೆಲವು ಶಾಸನ ಹಳೆಗನ್ನಡದಲ್ಲಿ ಬರೆದಿದ್ದಾರೆ. ಶಾಸನಗಳನ್ನು ನೋಡಿ, ನಮ್ಮ ಒಂದು 1000 ವರ್ಷಗಳ ಹಿಂದೆ ಹೋಗಿ ಕಲ್ಯಾಣದ ಚಾಲುಕ್ಯರು, ರಾಷ್ಟ್ರಕೂಟರು, ಕೆಳಗೆ ಹೊಯ್ಸಳರು, ಅದಕ್ಕಿಂತ ಕೆಳಗೆ ಹೋದ್ರೆ ಯಾರು, ಕೆಳಗೆ ಗಂಗರು, ಆ ಕಡೆ ಮತ್ತೆ ಚೋಳರು ಬರ್ತಾರೆ. ಎಷ್ಟು ಅವರೆಲ್ಲ ಅವ್ರು ನೋಡಿ ದೇವಾಲಯ ಹೋಗಿ ನೋಡಿ ಕನ್ನಡ ಹೆಂಗಿರುತ್ತೆ, ಓದಕ್ಕೆ ಕಷ್ಟ ಆಗುತ್ತೆ. ಅದೇ ಕನ್ನಡ ಅಂತಾರೆ ಈ ಕನ್ನಡ ಸೃಷ್ಟಿಯಾಗಿರೋದು. ಬ ಭ ಮ, ಮಾಕೆ ಮೇಲೆ ಕೊಂಬ ಹಚ್ಚಿ ಇದನ್ನ ಹೆಂಗೆ ತಗೊಂಡ್ರೆ, ಇದಕ್ಕೆ ಹೆಮ್ಮ ಹಿಂಗೆ ತಗೊಂಡ್ರೆ ಏನಾಗ್ತೈತೆ, ಇದಕ್ಕೆ ಪಕ್ಕದಲ್ಲಿ ಒಂದು ಇದು ಬಂದ್ಬಿಡುತ್ತೆ, ಇದು ಮಾ ಆಗತ್ತೆ. ಸ್ವಲ್ಪ ಡಿಸೈನ್ ಕರ್ವಿಂಗ್ ಸ್ವಲ್ಪ ಜಾಸ್ತಿ ಆಯ್ತು. ಎರಡು ಸಲ ಬರಕ್ ಹೋದ್ರೆ ಒಂದೇ ಸಲ ಏನು ಬರೀತೇವಲ್ಲ ನಾವು ಪೆನ್ ಹಿಡ್ಕೊಂಡು, ಅವಾಗಲೇ ಸುಂದರ ಬರೋದು. ಅದನ್ನ ತಿದ್ದಾಕ ಹೋದ್ರೆ ಅಕ್ಷರ ಕೆಟ್ಟ ಬಿಡುತ್ತೆ. ಪ ಫ ಬ ಭ ಮ, ಪ ಫ ಬ ಭ ಮ. ನೋಡಿ ಗೆಳೆಯರೆ, ಕ ಕ ಕ ಗ ಚ ಚ ಚ ಚ ಟ ಟ ಟ ಟ ಟ ಟ ಟ ನಾಲಿಗೆ ಪ ಪ ಪ ಮ ಎಲ್ಲ ಆಯ್ತು. ನೆಕ್ಸ್ಟ್ ಯ ರ ಲ ವಶ. ಈ ಯ ರ ಲ ವಶ ಎಲ್ಲಿ ಬರ್ತದೆ? ಈ ಯ ರ ಲ ವಶಕ್ಕೆ ಈ ಕುತ್ತಿಗೆ, ನಾಲಿಗೆ, ನಾಲಿಗೆ ತುದಿಯಲ್ಲಿ ಯಾವ ಕೆಲಸ ಮಾಡಲ್ಲ. ಕೃಷ್ಣ ಕೊಳಲು ಓದ್ಬೇಕಾದ್ರೆ ಅಲ್ಲಿ ತರಂಗ ವಾಯು ಇರ್ತಲ್ಲ, ವಾಯು ಬರ್ತಾ ಇರ್ತಲ್ಲ, ಗಾಳಿ ಬಿಡ್ತಾರಲ್ಲ, ಆ ಗಾಳಿ ಬಿಡುವಾಗ ಅವನು ತರಂಗಗಳನ್ನ ಹೆಚ್ಚು ಬೆರಳಿಂದ ತರಂಗ ಹೆಚ್ಚು ಮಾಡ್ತಾನೆ. ಆಗ ಸ್ವರಗಳು ಬೇರೆ ರೀತಿ ಬರುತ್ತೆ. ಹಾಗೆ ಒಳ್ಳೆ ಕೆಲಸ ಅಂದ್ರೆ ಮೊದಲನೇ ಪಾಠ ನೋಡಿ, ಅದರಲ್ಲಿ ಎಲ್ಲ ಯಾವ ರೀತಿ ಸೃಷ್ಟಿ ಆಗುತ್ತೆ ಬರ್ತೇನೆ. ಓಕೆ, ನಾನು ಹೇಳ್ತಾ ಹೋದ್ರೆ ಮತ್ತೆ ವಿಡಿಯೋ ಟೈಮ್ ಚಿಕ್ಕ ಮಾಡೋಕ್ಕಾಗಲ್ಲ. ಮುಂದೆ ಬರ್ತಾ ಇರೋದು ಯ, ಯರ ಲವಶ ಯ, ಇದು ಯ ಯ ಯ ಯ ಯ ಹೆಂಗ್ ಉತ್ಪತ್ತಿ ಆಯ್ತು? ಯ ಯ ಯ ಅನುಭವ ನೀವು ಎಕ್ಸ್ಪೀರಿಯನ್ಸ್ ಮಾಡಿ, ಅನುಭವ ಮಾಡಿ. ಯ ಯ ಹೆಂಗ್ ಕ್ರಿಯೇಟ್ ಬಾಯಲ್ಲಿ ಯ ಹೆಂಗ್ ಬರುತ್ತೆ ನೋಡಿ. ಯ ರ ರ ನೋಡಿ ಗೆಳೆಯರೆ, ಈ ಅಕ್ಷರಗಳ ಸಂಶೋಧನೆ ಇದೆಯಲ್ಲ, ನಾವು ಓದೋದಕ್ಕೆ ಬರೆಯೋದಕ್ಕೆ ಕಷ್ಟಪಡ್ತೇವೆ. ಆದ್ರೆ ನಮ್ಮ ಹಿರಿಯರು, ಪೂರ್ವಜರು, ಸಾಹಿತಿಗಳು ಅವರು ಇದನ್ನ ಸೃಷ್ಟಿ ಮಾಡಿದ್ದಾರೆ. ಯಾರು ಮೊದಲು ಕನ್ನಡವನ್ನು ಸೃಷ್ಟಿ ಮಾಡಿದ್ರು? ಹೊಸಗನ್ನಡ ಬಿಡಿ, ಈ ಹೊಸಗನ್ನಡ ಹಳೆಗನ್ನಡದಿಂದ ಬಂತು. ಹಳೆಗನ್ನಡದಿಂದ ಒಂದು ಮೂಲ ಭಾಷೆ. ಅದು ಯಾರು ಸೃಷ್ಟಿ ಮಾಡಿದರು? ಯಾರು ಅವ್ರ ಸಂಶೋಧನೆ ಹೆಂಗಾಯ್ತು? ಯಾವ ರೀತಿ ಸಂಶೋಧನೆ ಮಾಡಿದ್ರು? ಈ ಲಿಪಿಗಳನ್ನು ಸಂಶೋಧನೆ ಮಾಡ್ಬೇಕಾದ್ರೆ ಎಷ್ಟು ಮಾಡಿದ್ರೆ, ನಾವು ಇವತ್ತು ವಿಜ್ಞಾನದಲ್ಲಿ ಒಂದು ಏನೋ ಒಂದು ವಸ್ತುನ, ಅದು ವಿದ್ಯುತ್ ಕಾರಣ, ವಿದ್ಯುತ್ ಸಂಬಂಧ ಇರ್ಬೋದು ಅಥವಾ ಯಾವುದೇ ಒಂದು ಅವಶ್ಯಕತೆ ಸಂಬಂಧ ಇರ್ಬೋದು, ಅದನ್ನು ತಯಾರು ಮಾಡ್ತೀವಲ್ಲ, ವಿಜ್ಞಾನ ತಯಾರು ಮಾಡ್ತಾರಲ್ಲ, ಅದಕ್ಕೆ ಎಷ್ಟು ತಲೆ ಕೆಡಿಸ್ತಾರೆ, ಅದು ಡಾಕ್ಟರೇಟ್, ಎಷ್ಟು ಡಾಕ್ಟರೇಟ್ ಬೇಕು, ಎಷ್ಟು ತಲೆ ಕೊಡ್ತಾರೆ, ಎಷ್ಟು ಸಂಶೋಧನೆ ಮಾಡ್ತಾರೆ. ಆದ್ರೆ ಈ ಲಿಪಿಗಳನ್ನ ಸಂಶೋಧನೆ ಮಾಡಿದಾರಲ್ಲ, ಇಡೀ ಒಂದು ರಾಜ್ಯ, ಒಂದು ದೇಶ ಸಂವಹನ ಮಾಡುತ್ತೆ, ಸಂಪರ್ಕ ಮಾಡುತ್ತೆ. ಒಂದು ಮನುಷ್ಯ ಇನ್ನೊಬ್ಬ ಮನುಷ್ಯ ಜೊತೆ ಮಾತಾಡೋದಕ್ಕೆ ಬರ್ತಕ್ಕಂಥ ಒಂದು ಲಿಪಿ, ಅದನ್ನು ಸಂಶೋಧನೆ ಮಾಡಿದ್ರು ಯಾರು? ಅಂತ ಮಹಾ ಸಂಶೋಧಕರು. ಅವ್ರು ಎಷ್ಟು ತಲೆ ಕೆಡಿಸ್ಕೊಂಡಿರ್ಬೋದು ಈ ಸ್ವರಗಳನ್ನ ಬರವಣಿಗೆಯಲ್ಲಿ ತರೋದಕ್ಕೆ, ಒಂದು ಕಲ್ಪನೆನ ಮೂರ್ತಿಯನ್ನಾಗಿ ಮಾಡೋದಕ್ಕೆ. ಹೀಗೆ ಅಕ್ಷರಗಳನ್ನ ತಂದ್ರಲ್ಲ, ಅವ್ರು ಎಷ್ಟು ಜಾಣರಿರ್ಬೋದು. ಇದನ್ನ ಯಾರಾದ್ರೂ ಇದನ್ನು ಅಲ್ಲಗಳೆಯಕ್ಕಾಗತ್ತಾ? ಈ ಭಾಷೆ ತ ಹಿಂಗಲ್ಲ, ಇದು ಬೇರೆ ತರ ಇರುತ್ತೆ ಅಂತ ಹೇಳಕ್ ಸಾಧ್ಯ ಇಲ್ಲ. ಯಾರು ಅಲ್ಲಗಳಕ್ ಸಾಧ್ಯ? ಟ ಹಿಂಗೆ ಇದೆ, ಗ ಹಿಂಗೆ ಅಂತ ಅದು ಆಗಲೇ ಆಗಿದೆ ಇತಿಹಾಸ, ಅದನ್ನ ಬದಲು ಮಾಡಕ್ಕಾಗಲ್ಲ. ಇದನ್ನೇನೇ ಇದ್ರು ಒಬ್ಬ ಚಿತ್ರಕಾರ ಇದರಲ್ಲಿ ಸುಳಿವನ್ನು ಬಣ್ಣ ಬಣ್ಣ ಕೊಟ್ಟು ಬಣ್ಣವನ್ನು ನೇಯ್ಗೆ ಅಥವಾ ಏನಾದ್ರು ಬದಲು ಮಾಡ್ಬೋದು. ಆದ್ರೆ ತ ತವಾಗಿರುತ್ತೆ. ಸಾವಿರಾರು ವರ್ಷಗಳಿಂದ ತ ಹೀಗೆ ಇದೆ, ಮುಂದೆ ಸಾವಿರಾರು ವರ್ಷಗಳವರೆಗೆ ತ ಹೀಗೆ ಇರುತ್ತೆ. ಎಂತ ಸಂಶೋಧನೆ ನೋಡಿ, ಮೆಚ್ಚತಕ್ಕಂತ. ಯಾರ ಈ ಸಂಶೋಧನೆ ಶರೀರಕ್ಕೆ ಸಂಬಂಧಪಟ್ಟದ್ದು. ಯ ರ ಲ ಲ ಯರಲ ವ ವ ಗೆಳೆಯರೆ, ಇದು ಮ ತರನೇ ಇದೆ, ಇದು ಮ ತರ ಇದೆ. ಆದ್ರೆ ಇಲ್ಲಿ ಪಕ್ಕದಲ್ಲಿ ಇದು ಇದೆಯಲ್ಲ ಎಕ್ಸ್ಟ್ರಾ, ಅದು ಏನಂತಾರೆ ಅದಕ್ಕೆ, ಅದೇನು ನಾನು ವಿಡಿಯೋ ಮಾಡೋ ಭಾಷೆಯಲ್ಲಿ ಅಲ್ಲ, ಬೇರೆ ಬೇರೆ ಭಾಷೆ ಬಳಸಕ್ಕಾಗಲ್ಲ. ಇದೇನ್ ಬಂದಿದೆಲ್ಲ ಇದಕ್ಕೆ ಇಲ್ಲ ಅಷ್ಟೇ. ವ ಎರಲವ. ಆಮೇಲೆ ಶ, ಶ ನೋಡಿ ಗೆಳೆಯರೆ, ಶ ಹೇಗೆ ಬರುತ್ತೆ? ಶಗೆ ಈ ತನ್ನದೇ ಅಂತ ಒಂದು ಶೈಲಿ, ಶಕ್ಕೆ ಇರತಕ್ಕಂಥ ಒಂದು ಮಹತ್ವ ನಮ್ಮ ಕನ್ನಡ ಅಕ್ಷರಗಳಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ, ಅದು ಕನ್ನಡ ಸಂಸ್ಕೃತಿ ಅಂತಲ್ಲ, ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಶಕ್ಕೆ ಇರತಕ್ಕಂಥ ಒಂದು ಮಹತ್ವ, ಒಂದು ಪೂಜ್ಯತೆ ಬೇರೆ ಅಕ್ಷರಗಳಲ್ಲಿ ಕಡಿಮೆ. ಶ, ಶನ ಶ್ರೀಕಾರ, ಶ್ರೀಕಾರ ಇದು ಮಾಡ್ತಾರೆ. ಶುಭ, ಶುಭಂ, ಶುಭ ಕಾಲ, ಶುಭೋದಯ, ಎಷ್ಟು ಇದು ಶ್ರೀಕಾರ ಶ. ಇನ್ನು ದೊಡ್ಡ ಶ, ದೊಡ್ಡ ಶ ಹೇಗಿರುತ್ತಂದ್ರೆ ಅದು ಪ ಥರನೇ ಇರುತ್ತೆ, ಆದ್ರೆ ಇದನ್ನ ಹೀಗೆ ಬರೆದ್ರೆ ಅದು ದೊಡ್ಡ ಶ ಆಗುತ್ತೆ. ಕೆಲವೊಬ್ರು ಇದನ್ನ ಇಲ್ಲಿಂದ ರೇಖೆ ಎಳಿತಾರೆ, ಇದು ಕೂಡ ಇದಕ್ಕೆ ರೇಖೆ ಬರೆದು ಕೆಳಗೆ ಎಳಿತಾರೆ ಅಲ್ಲ, ಅಥವಾ ಇಲ್ಲಿಂದ ಬರಬಹುದು. ಇದು ಶ, ಶ ಇದು ಶ, ಇದು ದೊಡ್ಡ ಶ. ಶ ಆದ್ಮೇಲೆ ಬರೋದು ಗೆಳೆಯರೆ, ಸ ಬರುತ್ತೆ. ಸ ಹೇಗಿರುತ್ತಂದ್ರೆ ನ ತರನೇ ಇರುತ್ತೆ. ನ ಹೇಗೆ ಬರೀತೇವಲ್ಲ, ನ ತರನೇ ಇದು ಸ. ನ ನ ಬರ್ದು ಇಲ್ಲಿ ಮೇಲೆ ಸ್ವಲ್ಪ ಶೂನ್ಯ ಪೂಜೆ ಮಾಡಿದ್ರೆ ಸ ಆಗುತ್ತೆ. ನ ಮತ್ತು ಸ ಎರಡು ಒಂದೇ ಆಗಿದೆ. ನದಲ್ಲಿ ಈ ಶೂನ್ಯ ಇರೋದಿಲ್ಲ, ಈ ಶೂನ್ಯ ಪೂಜೆ ಇರೋದಿಲ್ಲ, ಅದು ಸದಲ್ಲಿ ಇರುತ್ತೆ. ಇದೇ ಎರಡಕ್ಕೂ ಇರುವಂತ ವ್ಯತ್ಯಾಸ. ನ ಸ ಆದ್ಮೇಲೆ ಹ ಬರುತ್ತೆ. ಹ ಹ ಗೆಳೆಯರೆ ನೋಡಿ, ಇದು ಹ. ಹ ಇನ್ನು ಸ್ವಲ್ಪ ನಾನು ದೊಡ್ಡದು ಮಾಡಬೇಕು. ಈ ಬೇರೆ ಅಕ್ಷರಗಳನ್ನು ಮೇಲಿನ ಅಕ್ಷರಗಳನ್ನು ನೋಡಿದ್ರೆ ಇನ್ನು ಸ್ವಲ್ಪ ಸುಳಿವೇನಿಲ್ಲ, ವೃತ್ತಾಕಾರ ಮಾಡೋದು. ಇನ್ನು ಸ್ವಲ್ಪ ಮೇಲೆ ತಗೋಬೇಕು. ಮೇಲೆ ತಗೊಂಡು ಸೇಬು ಹೇಗಿರುತ್ತಲ್ಲ, ಸೇಬು ಹಣ್ಣು, ಓಕೆ, ಸೇಬು ಹಣ್ಣು ತರ ಹೀಗೆ ರೌಂಡ್ ಬಂದು ಬರ್ತದೆ. ಅದು ಹ. ಓಕೆನಾ? ಹ ನಿಜವಾಗಿ ಹೇಳ್ಕೊಂಡ್ರೆ ಇದು ಹ ಹೀಗೆ ಮಾಡ್ತಾರೆ. ಓಕೆನಾ? ಹೀಗೆ ಬರ್ತದೆ. ಹೇಗೆ ಮಾಡಿದ್ರು ಕೂಡ ಅದು ತನ್ನದೇ ಅಂತ ಒಂದು ಆಕಾರವನ್ನು ಸೇರಲೇಬೇಕು. ಹ ಆದ್ಮೇಲೆ ಮತ್ತೆ ಬರುತ್ತೆ ಗೆಳೆಯರೆ, ಳ ಬರುತ್ತೆ. ಳ ಳ ಇದು ತನ್ನದೇ ಅಂತ ಒಂದು ವಿಶೇಷತೆಯನ್ನು ಹೊಂದಿದೆ. ಯಾವ ಅಕ್ಷರಗಳಲ್ಲಿ ಕೂಡ ಳ ಹೊಂದೋದಿಲ್ಲ. ಇದು ಶ ಪ ಹೋಲುತ್ತೆ, ಸ ನ ಹೋಲುತ್ತೆ, ಥ ದ ಧ ಈ ಮೂರು, ಢ ಢ ಢ ಥ ಧ ದ ಇವು ಐದು ಹೋಲುತ್ತವೆ. ಚ ಮತ್ತು ಜ ಹೋಲುತ್ತವೆ. ಓಕೆ, ಹಾಗೆ ಮ ಪ ವ ಮ ಹೋಲ್ತವೆ. ಆದ್ರೆ ಳ ವಿಶೇಷವಾಗಿದೆ, ಅದು ಎದರಲ್ಲೂ ಕೂಡ ಹೋಲೋದಿಲ್ಲ. ಆದ್ರೆ ಕನ್ನಡದ ಅಂಕಿ 4ಕ್ಕೆ ಹೋಲುತ್ತೆ. ಗೆಳೆಯರೆ, ಇದು ಏನು ಅಂತಂದ್ರೆ ವ್ಯಂಜನಗಳು. ಕ ಕ ಗ ಗ ಕ ಕ ಗ ಗ ಚ ಚ ಜ ಜ ಯ ಟ ಟ ಡ ನ ತ ತ the the ನ ಪ ಫ ಬ ಭ ಮ ಯ ರ ಲ ವ ಶ ಷ ಸ ಹ ಳ. ಮುಂದೆ ಬರ್ತಾ ಇರೋದು ಗೆಳೆಯರೆ ಸಂಯುಕ್ತಾಕ್ಷರಗಳು. ನಾನು ಸ್ವಲ್ಪ ವೇಗವಾಗಿ ಬರುತ್ತೇನೆ, ನೋಡ್ಕೊಳ್ಳಿ. ಸಂಯುಕ್ತಾಕ್ಷರಗಳು, ಸಂಯುಕ್ತಾಕ್ಷರಗಳು, ಸಂಯುಕ್ತಾಕ್ಷರಗಳು. ಜಸ್ಟ್ ವೇಗವಾಗಿ ಬರೆದಿದ್ದೇನೆ, ತಮಗೆ ಗೊತ್ತಿರಲಿ. ವ್ಯಂಜನಗಳು, ಸ್ವರಗಳು, ಯೋಗವಾಹಕಗಳು, ವ್ಯಂಜನಗಳು, ಆಮೇಲೆ ಸಂಯುಕ್ತಾಕ್ಷರಗಳು. ಸಂಯುಕ್ತಾಕ್ಷರಗಳು ಎರಡು, ಒಂದು ಕ್ಷ ಮತ್ತು ಜ್ಞ. ಕ್ಷ ಹೀಗೆ ಬರ್ತದೆ ಗೆಳೆಯರೆ. ಕ್ಷ ಇದನ್ನು ಕೂಡ ಶ, ಶ ಜೊತೆಗೆ ಕ ಸಂಯೋಜನೆಯನ್ನು ಹೊಂದಿ ಕ್ಷವಾಗಿದೆ. ಶ ಅಕ್ಷರವು ಕ ಜೊತೆಗೆ ಸೇರಿ ಕ್ಷವಾಗಿದೆ. ಸಂಯುಕ್ತ, ಸಂಯೋಜಿಸಲ್ಪಟ್ಟಿದೆ. ಎರಡು ಅಕ್ಷರಗಳು ಸಂಯೋಜಿಸಲ್ಪಟ್ಟು ಕ್ಷ ಆಗಿದೆ. ಹಾಗೆ ಜ್ಞ, ಜ, ಜವನ್ನು ಜ್ಞ ಒತ್ತಾಕ್ಷರದಿಂದ, ಜ್ಞ ಒತ್ತಾಕ್ಷರದಿಂದ ಜ್ಞ ಮಾಡಲಾಗಿದೆ. ಇದು ಜವನ್ನ, ಜಕ್ಕೆ ಯವನ್ನ ಒತ್ತಾಕ್ಷರ ಕೊಟ್ರೆ ಜ್ಞ ಆಗುತ್ತೆ, ಕಗೆ ಶ ಒತ್ತಾಕ್ಷರ ಕೊಟ್ರೆ ಕ್ಷ ಆಗುತ್ತೆ. ಎರಡು ಅಕ್ಷರಗಳ ಸಂಯೋಜನೆ ಕ್ಷ ಮತ್ತು ಜ್ಞ. ಇದಕ್ಕಾಗಿ ಎರಡು ಅಕ್ಷರಗಳನ್ನು ಸಂಯುಕ್ತಾಕ್ಷರಗಳು ಎಂದು ಹೇಳುತ್ತಾರೆ ಗೆಳೆಯರೆ. ಗೆಳೆಯರೆ, ಈ ಒಂದು ವಿಡಿಯೋದ ಮೂಲ ಉದ್ದೇಶ ಮೂಲಾಕ್ಷರಗಳನ್ನು ಪರಿಚಯಿಸುವುದು. ಸ್ವರಗಳು, ಯೋಗವಾಹಕಗಳು, ವ್ಯಂಜನಗಳು, ಸಂಯುಕ್ತಾಕ್ಷರಗಳು.
ಮೂಲಾಕ್ಷರಗಳು, Kannada kali. ಓಕೆ, ಇದು ಕನ್ನಡ ಮೂಲಾಕ್ಷರಗಳು. ನಾನು ಆಗಲೇ ಬರೆದಿದ್ದೇನೆ, ಇನ್ನೊಂದ್ಸಲ ಬರಿತೇನೆ. ಆಗಲೇ ನಾನು ಉಳಿದುಪಟ್ಟಲ್ಲಿ ಕನ್ನಡ ಮೂಲಾಕ್ಷರಗಳು. ಈಗ ಬರೆದ್ರೆ ಚೆನ್ನಾಗಿರುತ್ತೆ. ಕನ್ನಡ ಮೂಲಾಕ್ಷರಗಳು, ಮೂಲಾಕ್ಷರಗಳು. ಗೆಳೆಯರೇ, ನಮ್ಮ ಮುಂದಿನ ಪಾಠ 4ರಲ್ಲಿ ನಾವು ಸಂಯೋಜಿಸುವುದು ಹೇಗೆ, ಸ್ವರಗಳು ವ್ಯಂಜನಗಳ ಜೊತೆ ಕೂಡಿದಾಗ ಮೂರನೇ ಅಕ್ಷರ ಹುಟ್ಟಿಕೊಳ್ಳುತ್ತದೆ. ಒಂದು ಅ ಸ್ವರವು ಕ ಸ್ವರ ಜೊತೆಗೆ ಸೇರಿದಾಗ ಯಾವ ಅಕ್ಷರ ಆಗುತ್ತೆ? ಈ ಕ ಅ ಜೊತೆಗೆ ಸೇರಿದಾಗ ಏನಾಗುತ್ತೆ? ಈ ಕ ಆ ಜೊತೆಗೆ ಸೇರಿದಾಗ, ಈ ಕ ಒಂದೇ ಕ ಈ ಜೊತೆಗೆ, ಈ ಜೊತೆಗೆ, ಈ ಎಲ್ಲಾ ಕೂಡ ಜೊತೆ ಸೇರಿದಾಗ ಏನಾಗುತ್ತೆ? ಹಾಗೆ ಕ ಎಲ್ಲಾ ಸ್ವರಗಳ ಜೊತೆಗೆ ಸೇರಿದಾಗ ಏನಾಗುತ್ತೆ? ಯಾವ ಅಕ್ಷರ ಹುಟ್ಟುತ್ತವೆ? ಹೀಗೆ ಏನಿದಾವಲ್ಲ ವ್ಯಂಜನಗಳು, ಈ ಪ್ರತಿಯೊಂದು ಕೂಡ ಪ್ರತಿಯೊಂದು ವ್ಯಂಜನಗಳ ಅಕ್ಷರಗಳಲ್ಲಿ ಈ ಎಲ್ಲ ಸ್ವರಗಳನ್ನ ಸೇರಿಸಿ ಈ ಒಂದು ತಂತ್ರಜ್ಞಾನ, ತಾಂತ್ರಿಕತೆ, ಅಕ್ಷರಗಳನ್ನ ಜೋಡಿಸಿ ಹೇಳ್ಬೋದು, ಬರೆಯೋದು. ಗೆಳೆಯರೆ, ಇಲ್ಲಿಗೆ ನಾನು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ಪಾಠ 4, ನಾನು ಪಾಠ 4ನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಗೆಳೆಯರೆ, ಈ ನಮ್ಮ ಗುರುವೀರ ಕನ್ನಡ ಬ್ಲಾಗ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಳ್ಳಿ, ಅಂದರೆ ಶೇರ್ ಮಾಡಿ, ಲೈಕ್ ಮಾಡಿ, ಇಷ್ಟ ಮಾಡಿ ಮತ್ತು ಬೆಲ್ ಐಕಾನ್ ಇದೆಯಲ್ಲ ಯೂಟ್ಯೂಬ್ನಲ್ಲಿ, ಐಕಾನ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾವು ಬಿಡುಗಡೆ ಮಾಡತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಮ ಮೊಬೈಲಲ್ಲಿ ನಿಮ್ಮ ಗಮನಕ್ಕೆ ಬರುತ್ತವೆ. ಧನ್ಯವಾದಗಳು, ನಮಸ್ಕಾರ.
ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಐಕಾನ್ ಬೆಲ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.